ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಮೋದ್ ಕಶ್ಯಪ್. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಒಂದು ವಾರದಿಂದ ನಾನು ಸರಿಯಾಗಿ ವಿಡಿಯೋ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಕೆಲಸಗಳು ಜಾಸ್ತಿ ಇರೋ ಕಾರಣ, ಬಿಡುವಿಲ್ದರ ಕಾರಣ ನಾನು ವಿಡಿಯೋನ ಮಾಡ್ಲಿಕ್ಕಾಗಿಲ್ಲ. ಶನಿ ವಕ್ರಿಫಲ ಹೇಗಿರುತ್ತೆ ಅಂತ ಹೇಳಿ ಮೇಷರಾಶಿಯಿಂದ ಮೀನರಾಶಿವರೆಗೆ ನಾನು ವಿಡಿಯೋ ಮಾಡಬೇಕಾಗಿತ್ತು. ಮಿಥುನ ರಾಶಿವರೆಗೆ ಮಾತ್ರ ನಾನು ವಿಡಿಯೋನ ಮಾಡಿದ್ದೆ. ಈಗ ಈ ವಿಡಿಯೋದಲ್ಲಿ ಕರ್ಕಾಟಕ ರಾಶಿಯವರಿಗೆ ಶನಿಯ ವಕ್ರಿ ಫಲ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಸೊ ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಕರ್ಕಾಟಕ ರಾಶಿಯವರಿಗೆ ಶನಿ ಒಂಬತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಈಗ ಒಂಬತ್ತನೇ ಮನೆಯಲ್ಲಿ ವಕ್ರಿಯಾಗಿರ್ತಕ್ಕಂಥದ್ದು. ಶನಿ ದಶಾಭುಕ್ತಿ ನಿಮಗೆ ನಡೀತಾ ಇರಬೇಕು. ದಶಾಭುಕ್ತಿ ನಡೀತಿದ್ರೆ ಮಾತ್ರನೇ ನಾನು ಈ ವಿಡಿಯೋದಲ್ಲಿ ಏನೇನು ಹೇಳ್ತೀನಿ ಅವೆಲ್ಲವೂ ಕೂಡ ನಿಮಗೆ ಅಪ್ಲೈ ಆಗುತ್ತೆ. ಮೊದಲಿಗೆ ಕರ್ಕಾಟಕ ಲಗ್ನ ಅಥವಾ ರಾಶಿಯವರಿಗೆ ಶನಿ ಒಂಬತ್ತರಲ್ಲಿ ವಕ್ರಿ ಆಗಿರ್ತಕ್ಕಂಥದ್ದು. ಒಂಬತ್ತನೇ ಮನೆಯ ವಿಚಾರಗಳು ಅಂತ ನೋಡಿದಾಗ ಧರ್ಮ ಅಂತ ಹೇಳ್ತೀವಿ, ಭಾಗ್ಯ ಅಂದ್ರೆ ಅದೃಷ್ಟ, ಉನ್ನತ ವಿದ್ಯಾಭ್ಯಾಸ, ಹೈಯರ್ ಸ್ಟಡೀಸ್ ಆಗಿರ್ಬೋದು, ಅಥವಾ ಒಂದು ಡಿಗ್ರಿ, ಡಬಲ್ ಡಿಗ್ರಿ ಎಜುಕೇಶನ್ ಆಗಿರ್ಬೋದು, ಗುರುಗಳು, ಶಿಕ್ಷಕರು, ಪ್ರಾಂಶುಪಾಲರು, ತತ್ವಶಾಸ್ತ್ರ, ಧಾರ್ಮಿಕ ನಂಬಿಕೆ, ನಿಮ್ಮ ಒಂದು ನಂಬಿಕೆ ಏನಿದೆ ಧರ್ಮದ ವಿಷಯದಲ್ಲಿ ಆ ಒಂದು ವಿಷಯಗಳನ್ನ ಒಂಬತ್ತನೇ ಮನೆಯೇ ಸೂಚನೆ ಮಾಡುತ್ತೆ. ನಂತರ ಯಾತ್ರೆಗಳಾಗಿರ್ಬೋದು ಅಥವಾ ದೂರದ ಪ್ರಯಾಣ ಆಗಿರ್ಬೋದು, ಕಾನೂನು, ನ್ಯಾಯ, ವಿದೇಶ ಸಂಬಂಧಿತ ವಿಷಯಗಳು, ಫಾರಿನ್ ಕನೆಕ್ಷನ್ ಸ್ಟಡೀಸ್ ಆಗಿರ್ಬೋದು, ಅಥವಾ ಫಾರಿನ್ಗೆ ಟ್ರಾವೆಲ್ ಮಾಡ್ತಕ್ಕಂಥದ್ದು, ಅಥವಾ ಜಾಬ್ಗಾಗಿ ನೀವು ಫಾರಿನ್ಗೆ ಹೋಗ್ತಕ್ಕಂಥದ್ದನ್ನ ಈ ಒಂಬತ್ತನೇ ಮನೆ ಸೂಚನೆ ಮಾಡುತ್ತೆ. ತಂದೆ ಮತ್ತು ಗುರುವಿನ ಆಶೀರ್ವಾದ ಅಂತ ಕೂಡ ಹೇಳ್ತೀವಿ. ಕೆರಿಯರ್ ಸಪೋರ್ಟ್ ಅಂತ ಬಂದಾಗ ಲಕ್ಕು ಮತ್ತೆ ನಿಮ್ಗೆ ಒಂದು ಕೆರಿಯರ್ ಅಲ್ಲಿ ಸಕ್ಸಸ್ ಸಿಗೋದೇ ಲಕ್ ಇಂದ. ಈ ಕೆರಿಯರ್ ನಲ್ಲಿ ನೀವು ಹೊಸದೇನಾದ್ರೂ ಕಲಿಬೇಕಾಗತ್ತೆ, ಹೊಸದೇನಾದ್ರೂ ಒಂದು ಚೇಂಜಸ್ ಆಗುತ್ತೆ, ಅದಕ್ಕೆ ಒಗ್ಗೋದಕ್ಕೆ ತುಂಬಾ ನಿಧಾನ ಆಗುತ್ತೆ. ನಿಮ್ಗೆ ಸ್ವಲ್ಪ ಮೊದಲ ಹಂತದಲ್ಲಿ ಬೇಸರ ಜಾಸ್ತಿ ಆಗ್ತಾ ಹೋಗ್ಬೋದು. ನಿಧಾನವಾಗಿ ನಿಮಗೆ ಕೆರಿಯರ್ನಲ್ಲಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಬಹುಶಃ ನಿಮಗೆ ಎಲ್ಲೋ ಒಂದು ಕಡೆ ಪ್ರಮೋಷನ್ ಸಿಗ್ಬೋದು, ಆದ್ರೆ ಅದಕ್ಕೆ ಇನ್ನೂ ನೀವು ಪ್ರಮೋಷನ್ಗಾಗಿ ನೀವು ಇನ್ನೂ ಹೈಯರ್ ಲೆವೆಲ್ ಅಲ್ಲಿ ನೀವು ಕೆಲವೊಂದು ಕೆಲಸಗಳನ್ನ ಕಲಿತು ಆ ನಂತರ ನೀವು ಪ್ರಮೋಷನ್ನ ನೀವು ಪಡ್ಕೋಬೇಕಾಗಿರುತ್ತೆ. ಹಾಗಾಗಿ ಕೆರಿಯರ್ನಲ್ಲಿ ಸ್ವಲ್ಪ ಸ್ಲೋ ಡೆವಲಪ್ಮೆಂಟ್ ಇರುತ್ತೆ. ನಂತರ ಯಾವುದಾದ್ರೂ ಮುಖ್ಯ ದೇವಾಲಯಗಳ ಭೇಟಿಯಾಗಿರ್ಬೋದು, ನಿಮ್ಮ ಮನೆ ದೇವರು, ಕುಲ ದೇವರು ಅಥವಾ ಇಷ್ಟ ದೇವರ ಒಂದು ಆ ದೇವಸ್ಥಾನಕ್ಕೆ ನೀವು ಭೇಟಿ ಕೊಡ್ತಕ್ಕಂಥದ್ದು, ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಆಗಿರ್ಬೋದು, ಜರ್ನಿ ಆಗಿರ್ಬೋದು, ಇವೆಲ್ಲವೂ ಕೂಡ ನಡೆಯುತ್ತೆ ಒಂಬತ್ತನೇ ಮನೆ ಆಕ್ಟಿವ್ ಆಗಿದ್ದಾಗ. ಮತ್ತು ಒಂಬತ್ತನೇ ಮನೆಯ ವಿಚಾರ ಅಂತ ಬಂದಾಗ ಕಾಲೇಜ್ ಅಂತ ಕೂಡ ನಾವು ಹೇಳ್ತೀವಿ.
ಇಷ್ಟು ವಿಚಾರದಲ್ಲಿ ನಿಮಗೆ ಸ್ವಲ್ಪ ತೊಂದರೆ ಇರಬಹುದು, ಅಥವಾ ನೀವು ನೆಗ್ಲಿಜೆನ್ಸಿ ಅಂದ್ರೆ ನೆಗ್ಲೆಕ್ಟ್ ಮಾಡ್ತಿರ್ಬೋದು, ಅಥವಾ ಪರಿಸ್ಥಿತಿ ಸರಿ ಇಲ್ಲದೆ ಇರ್ಬೋದು. ಉದಾ ಉದಾಹರಣೆಯಾಗಿ ಈ ಹಿಂದೆ ಶನಿ ಎಂಟರಲ್ಲಿರ್ಬೇಕಾದ್ರೆ ತಂದೆಯ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ ಇತ್ತು, ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯಗಳಾಗ್ತಾ ಇತ್ತು. ಈಗ ಅವು ಸ್ವಲ್ಪ ಮಟ್ಟಿಗೆ ಚೇತರಿಕೆಗೊಳ್ಳುವಂತಹ ಒಂದು ಪ್ರಮೇಯ ಅಥವಾ ಪರಿಸ್ಥಿತಿ ಬರ್ತಾ ಇದೆ. ಆದ್ರೆ ನೀವು ಸ್ವಲ್ಪ ಅದ್ರ ಕಡೆ ಸ್ವಲ್ಪ ನಿಮ್ಮ ತಂದೆಯ ಆರೋಗ್ಯದ ಕಡೆ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗತ್ತೆ. ನಿಮಗೆ ಹೈಯರ್ ಸ್ಟಡೀಸು ಅಂತ ಬಂದಾಗ ಅಥವಾ ಡಿಗ್ರಿ, ಡಬಲ್ ಡಿಗ್ರಿ ಎಜುಕೇಶನ್ ಅಂತ ಬಂದಾಗ ಎಲ್ಲೋ ಒಂದು ಕಡೆ ತೊಂದರೆಗಳು, ಅಬ್ಸ್ಟಾಕಲ್ಸ್ ಜಾಸ್ತಿ ಆಗ್ತಾ ಇತ್ತು, ಸ್ಲೋ ಡೆವಲಪ್ಮೆಂಟ್ ಇರ್ತಿತ್ತು, ಓದಿದ್ದು ತಲೆಗತ್ತಲ್ಲ ಅಂತಂದಾಗ ನೀವು ಅದ್ರ ಕಡೆ ಸ್ವಲ್ಪ ಚೇಂಜಸ್ ಅನ್ನ ನೀವು ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ನಾವು ಓದಿದಾಗ ನಾವು ನೆನಪಲ್ಲಿ ಇಟ್ಕೋಬಹುದು, ಹೈಯರ್ ಸ್ಟಡೀಸ್ಗೆ ನಾವು ಯಾವ ರೀತಿ ಪ್ರಿಪೇರ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನೀವು ಗುರು ಅಥವಾ ತಂದೆಯ ಬಳಿ ನೀವು ಮಾತಾಡಿಕೊಂಡು ವಿಚಾರ ಮಾಡಿ ನೀವು ಗುರುಗಳ ಒಂದು ಆಶೀರ್ವಾದ ಅಥವಾ ಗುರುಗಳ ಗೈಡೆನ್ಸ್ ಅನ್ನ ನೀವು ತಗೊಂಡು ನಂತರ ನೀವು ಮುಂದುವರಿಬೇಕಾಗತ್ತೆ. ಯಾಕಂದ್ರೆ ಒಂಬತ್ತನೇ ಮನೆ ಬಂದು ಗುರು ಮತ್ತು ತಂದೆಯನ್ನ ತೋರಿಸುತ್ತೆ. ಗುರುಗಳ ಕನೆಕ್ಷನ್ ಬಿಟ್ಟು ಹೋಗಿದ್ದಲ್ಲಿ ಗುರುಗಳ ಗೈಡೆನ್ಸ್ ಅನ್ನ ನೀವು ತಗೊಂಡಾಗ ಮಾತ್ರ ನಿಮಗೆ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತೆ ಫಾರಿನ್ ಅಲ್ಲಿ ಯಾರ್ಯಾರು ಸ್ಟಡಿ ಮಾಡಬೇಕು, ಎಜುಕೇಶನ್ ಮಾಡಬೇಕು ಅಂತಿರೋರು ಸ್ವಲ್ಪ ನೀವು ಕಾದು ನೋಡ್ಬೇಕಾಗತ್ತೆ. ನವೆಂಬರ್ ಇಪ್ಪತ್ತೆಂಟರವರೆಗೆ ಶನಿ ವಕ್ರಿಯಾಗಿರ್ತಾರೆ. ಅಲ್ಲಿವರೆಗೂ ನಿಮಗೆ ಓದಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗ್ಬೋದು. ಓದಿನ ಕಡೆ ನೀವು ಗಮನ ಕೊಡಬೇಕು. ಮತ್ತೆ ಟ್ರಾವೆಲ್ ಮಾಡೋದ್ರಲ್ಲಿ ನಿಮಗೇನಾದ್ರೂ ತೊಂದರೆ ಇತ್ತು ಅಥವಾ ಪರಿಸ್ಥಿತಿ ಸರಿ ಇಲ್ಲ, ಸಪೋರ್ಟ್ ಇಲ್ಲ ಅಂತಂದಾಗ ಸಪೋರ್ಟ್ ತಗೊಳ್ಳೋಕೆ ನೀವು ಈಗ ಪ್ರಯತ್ನ ಮಾಡಬಹುದಾಗಿದೆ. ನವೆಂಬರ್ ಇಪ್ಪತ್ತೆಂಟರವರೆಗೆ ನಿಮಗೆ ಸಮಯ ಇರುತ್ತೆ. ಅಲ್ಲಿಯವರೆಗೆ ನೀವು ಒಂದು ಪ್ರಯತ್ನವನ್ನ ಮಾಡಿದಾಗ ಖಂಡಿತವಾಗಿಯೂ ಒಂದು ಲಕ್ ಮೇಲೆ ನಿಮಗೆ ಫಾರಿನ್ನಲ್ಲಿ ಉದ್ಯೋಗ ಅಥವಾ ವಿದ್ಯಾಭ್ಯಾಸವನ್ನ ಮಾಡುವಂತಹ ಒಂದು ಅದೃಷ್ಟ ನಿಮ್ಮದಾಗತ್ತೆ. ಇವೆಲ್ಲ ವಿಷಯಗಳಲ್ಲಿಯೂ ಕೂಡ ನೀವು ಏನಾದರೂ ಕರೆಕ್ಷನ್ ಮಾಡ್ಕೋಬೇಕು, ನನಗೆ ಒಂದು ಸಪೋರ್ಟ್ ಬೇಕು ಅಂತಂದಾಗ ಅದಕ್ಕೆ ನೀವು ಒಂದು ಪ್ರಿಪರೇಷನ್ನ ಸಪೋರ್ಟನ್ನು ನೀವು ತಗೋಬೇಕಾಗತ್ತೆ. ಹಿಂದೆ ತಂದೆಗೆ ಅನಾರೋಗ್ಯ ಆದಾಗ ನೀವು ಸರಿಯಾಗಿ ನೋಡ್ಕೊಂಡಿರಲ್ಲ, ಅದ್ರ ಕಡೆ ನೀವು ಫೋಕಸ್ ಮಾಡಬೇಕು. ಹೈಯರ್ ಎಜುಕೇಶನ್ ಬಗ್ಗೆ ಎಲ್ಲೋ ಒಂದು ಕಡೆ ನಿಮಗೆ ತೊಂದರೆ ಆಗಿರುತ್ತೆ, ನೀವು ಸ್ವಲ್ಪ ಅಸಡ್ಡೆ ಮಾಡಿರ್ತೀರಾ, ಅದನ್ನು ನೀವು ಕರೆಕ್ಷನ್ ಮಾಡಿಕೊಂಡು ಮತ್ತೆ ಹೈಯರ್ ಎಜುಕೇಶನ್ಗೆ ನೀವು ಪ್ರಯತ್ನವನ್ನ ಮಾಡಬೇಕಾಗತ್ತೆ. ಲಾಂಗ್ ಟ್ರಾವೆಲ್ಲು ಅಥವಾ ವಿದೇಶದಲ್ಲಿ ನೀವು ಓದೋದಕ್ಕೆ ಅಥವಾ ಜಾಬ್ಗೆ ಪ್ರಯತ್ನ ಮಾಡ್ತಿತ್ತು ಅಂತಂದಾಗ ಅದಕ್ಕೆ ಏನ್ ಮಾಡಬೇಕು, ಪ್ರಿಪರೇಷನ್ಸು ಅಥವಾ ಎಲ್ಲಿ ತೊಂದರೆ ಆಗ್ತಿದೆ ಅದನ್ನ ನೀವು ತಿಳ್ಕೊಂಡು ಆ ತೊಂದರೆಯಿಂದ ಹೊರಬಂದು ನೀವೊಂದು ಉಪಾಯವನ್ನ ಕಂಡುಕೋಬೇಕು. ನವೆಂಬರ್ ಇಪ್ಪತ್ತೆಂಟರ ನಂತರ ಇವೆಲ್ಲ ವಿಷಯಗಳಲ್ಲಿ ನಿಮ್ಮ ಒಂದು ಕೆಲಸಗಳು ಆಗ್ತಾ ಹೋಗುತ್ತೆ. ಅಲ್ಲಿಯವರೆಗೂ ಏನೇನು ಕರೆಕ್ಷನ್ ಮಾಡ್ಕೋಬೇಕು, ಎಲ್ಲಿ ತಿದ್ಕೋಬೇಕು, ಮತ್ತು ನಾನು ಎಲ್ಲಿ ತಪ್ಪು ಮಾಡ್ತಿದ್ದೀನಿ, ಇವಿಷ್ಟು ವಿಷಯಗಳನ್ನು ನೋಡಿಕೊಂಡು ನೀವು ಅದನ್ನ ಕರೆಕ್ಷನ್ ಮಾಡ್ಕೊಡೋದ್ರಿಂದ ನವೆಂಬರ್ ಇಪ್ಪತ್ತೆಂಟರ ನಂತರ ಇವಿಷ್ಟು ವಿಷಯಗಳಲ್ಲಿ ನಿಮಗೆ ಲಾಭವಿರುತ್ತೆ, ಲಕ್ ಇರುತ್ತೆ ಅಂತ ನಾವು ಹೇಳ್ಬೋದು. ನಂತರ ಶನಿಯ ದೃಷ್ಟಿ ಅಂತ ಬಂದಾಗ ಶನಿಯ ಒಂದು ಮೂರನೇ ದೃಷ್ಟಿ, ಶನಿಗೆ ಮೂರು ದೃಷ್ಟಿಗಳಿರ್ತವೆ. ಮೂರು ಮೂರು ಏಳು ಮತ್ತು ಹತ್ತನೇ ದೃಷ್ಟಿ ಇರುತ್ತೆ. ಶನಿಯ ಮೂರನೇ ದೃಷ್ಟಿ ನಿಮ್ಮ ಹನ್ನೊಂದನೇ ಮನೆಯಲ್ಲಿರ್ತಕ್ಕಂಥದ್ದು. ಶನಿಯ ಏಳನೇ ದೃಷ್ಟಿ ನಿಮ್ಮ ಒಂದು ಮೂರನೇ ಮನೆಯ ಮೇಲೆ ಇರ್ತಕ್ಕಂಥದ್ದು. ಅದೇ ಶನಿಯ ಒಂದು ಹತ್ತನೇ ದೃಷ್ಟಿ ಆರನೇ ಮನೆಯ ಮೇಲೆ ಇರ್ತಕ್ಕಂಥದ್ದು. ಇವಿಷ್ಟು ಮನೆಗಳ ವಿಚಾರಗಳನ್ನ ನಾವು ನೋಡ್ತಾ ಹೋಗೋಣ. ಶನಿಯ ಮೂರನೇ ದೃಷ್ಟಿ ನಿಮ್ಮ ಹನ್ನೊಂದನೇ ಮನೆಗೆ ಬಿದ್ದಿರ್ತಕ್ಕಂಥದ್ದು. ಹನ್ನೊಂದನೇ ಮನೆಯ ವಿಚಾರ ಅಂತ ಬಂದಾಗ ಫ್ರೆಂಡ್ಶಿಪ್, ಫ್ಯೂಚರ್ ಪ್ಲಾನ್ಸ್ ಆಗಿರ್ಬೋದು, ಸೋಷಿಯಲ್ ಗ್ರೂಪ್ಸ್ ಅಂತ ಹೇಳ್ತೀವಿ. ಸೋಷಿಯಲಿ ನೀವೇನು ವ್ಯವಹಾರ ಮಾಡ್ತಾ ಇರ್ತೀರಾ ಅದನ್ನ ಇದು ರೆಪ್ರೆಸೆಂಟ್ ಮಾಡುತ್ತೆ. ಸೋಷಿಯಲ್ ಕನೆಕ್ಷನ್ ಆಗಿರೋ ಪೀಪಲ್ಸ್ ಅಂದ್ರೆ ಜನನ ಇದು ರೆಪ್ರೆಸೆಂಟ್ ಮಾಡುತ್ತೆ. ಇವಿಷ್ಟರ ಬಗ್ಗೆ ಒಂದು ಫ್ಯೂಚರ್ ಪ್ಲಾನ್ಸ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಸೋಷಿಯಲ್ ಸರ್ಕಲ್ ಸರ್ಕಲ್ಸ್ ಆಗಿರ್ಬೋದು, ವ್ಯವಹಾರದಲ್ಲಿ ಇರ್ತಕ್ಕಂತಹ ನಿಮ್ಮ ನಿಮ್ಗೆ ಸಂಬಂಧಪಟ್ಟ ಜನಗಳಾಗಿರ್ಬೋದು, ಪಾರ್ಟ್ನರ್ಸ್ ಆಗಿರ್ಬೋದು, ಇವರೆಲ್ಲರ ಬಗ್ಗೆ ನೀವು ಸ್ವಲ್ಪ ಎಲ್ಲೋ ಒಂದ್ ಕಡೆ ಈ ವಿಚಾರದಲ್ಲಿ ಡಿಸಿಪ್ಲಿನ್ ಇರೋದಿಲ್ಲ, ಇವ್ರ ಬಗ್ಗೆ ನೀವು ಸ್ವಲ್ಪ ಕೇರ್ ಮಾಡ್ತಿರೋದಿಲ್ಲ, ಫೋಕಸ್ ಮಾಡ್ತಿರಲ್ಲ. ಸೊ ಹಾಗಿದ್ದಾಗ ಲಾಂಗ್ ಟರ್ಮ್ ಗೋಲ್ಸ್ ಮೇಲೆ ಅಥವಾ ಫ್ರೆಂಡ್ಸು, ಸೋಷಿಯಲ್ ಕನೆಕ್ಷನ್ ಬಗ್ಗೆ ಮತ್ತು ವ್ಯವಹಾರ ಬಗ್ಗೆ ನೀವು ತುಂಬಾ ಕೇರ್ಲೆಸ್ ಇದ್ರೆ, ಎಲ್ಲೋ ಒಂದು ಕಡೆ ಪರಿಸ್ಥಿತಿ ಸರಿ ಇಲ್ಲ ಅಂತಂದಾಗ ಇವಿಷ್ಟು ವಿಚಾರದಲ್ಲಿ ದೀರ್ಘಕಾಲದ ಒಂದು ಫೋಕಸ್ ಅಂದ್ರೆ ಒಂದು ದೀರ್ಘಕಾಲವಾಗಿ ನೀವು ಅದರ ಕಡೆ ಗಮನ ಹರಿಸ್ಬೇಕಾಗತ್ತೆ. ಸೋಷಿಯಲ್ ಬಗ್ಗೆ ಆಗಿರ್ಬೋದು, ವ್ಯವಹಾರ ಬಗ್ಗೆ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಬಗ್ಗೆ ಆಗಿರ್ಬೋದು, ಯಾರು ನಮಗ್ ಹಾಕ್ತಾರೆ ಅವ್ರನ್ನ ಸರಿಯಾಗಿ ತಿಳ್ಕೊಂಡು ಅವರ ಅವರ ಜೊತೆ ನೀವು ಸಹವಾಸವನ್ನ ಮಾಡ್ಬೇಕಾಗತ್ತೆ. ಜೊತೆಗೆ ಶ್ರದ್ಧೆಯಿಂದ, ಶಿಸ್ತಿನಿಂದ ಈ ವಿಚಾರಗಳಲ್ಲಿ ನೀವು ಮತ್ತೆ ನಿಮ್ಮನ್ನ ನೀವು ಹತ್ರ ಮಾಡ್ಕೋಬೇಕಾಗತ್ತೆ. ನಿಮ್ಮ ನಿಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ಸೋಷಿಯಲ್ ಸರ್ಕಲ್ಸ್ ಆಗಿರ್ಬೋದು, ವ್ಯವಹಾರದಲ್ಲಿರ್ತಕ್ಕಂಥ ಜನರಾಗಿರ್ಬೋದು, ಒಂದು ಕ್ಲಾರಿಟಿ ತಗೊಳ್ಳಿ. ಸೋಷಿಯಲಿಗೆ ಒಂದು ಕ್ಲಾರಿಟಿ ತಗೊಂಡು ಹೇಗೆ ವ್ಯವಹಾರ ಮಾಡಬೇಕು ಅಂತ ತಿಳ್ಕೊಂಡು ಜನರ ಬಳಿ ಆಗಿರ್ಬೋದು, ಫ್ರೆಂಡ್ಸ್ ಸರ್ಕಲ್ಸ್ ಬಳಿ ಆಗಿರ್ಬೋದು, ಅಥವಾ ವ್ಯವಹಾರ ಮಾಡ್ತಕ್ಕಂಥ ಜನಗಳ ಹತ್ರ ಆಗಿರ್ಬೋದು, ನಿಮ್ಮನ್ನ ನೀವು ಪ್ರೆಸೆನ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಕ್ಲಾರಿಟಿ ತಗೋಬೇಕು, ಒಂದು ಫೋಕಸ್ ಇರಬೇಕು. ಸರಿಯಾದ ಒಂದು ಫೋಕಸ್ ಇಲ್ಲ, ಶಿಸ್ತಿಲ್ಲ ಅಂತಂದಾಗ, ಫೋಕಸ್ ಮಾಡಲಿಲ್ಲ ಅಂತಂದಾಗ ಇವಿಷ್ಟು ವಿಚಾರದಲ್ಲಿ ಸೋಷಿಯಲ್ ಸರ್ಕಲ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಜೊತೆಗೆ ಲಾಂಗ್ ಟರ್ಮ್ ಗೋಲ್ಸ್ ಆಗಿರ್ಬೋದು, ಬಿಸ್ನೆಸ್ ವಿಚಾರದಲ್ಲಿ ಲಾಸ್ ಅಂತ ಹೇಳ್ತೀವಿ. ಸರಿಯಾಗಿ ನೀವು ಫೋಕಸ್ ಮಾಡಿಲ್ಲ, ಕ್ಲಾರಿಟಿ ತಗೊಂಡಿಲ್ಲ ಅಂತಂದಾಗ ನಿಮಗೆ ಯಾವುದೇ ರೀತಿ ಲಾಭಗಳು ಆಗೋದಿಲ್ಲ ಅಂತ ಹೇಳ್ತೀವಿ. ನಂತರ ಮೂರನೇ ಮನೆಯ ವಿಚಾರ ಅಂತ ಬಂದಾಗ ಶನಿಯ ಏಳನೇ ದೃಷ್ಟಿ ನಿಮ್ಮ ಮೂರನೇ ಮನೆ ಮೇಲೆ ಬಿದ್ದಿರ್ತಕ್ಕಂಥದ್ದು. ಸೊ ಕಮ್ಯುನಿಕೇಶನ್ ಆಗಿರ್ಬೋದು, ಕರೇಜ್ ಆಗಿರ್ಬೋದು, ಕಾನ್ಫಿಡೆನ್ಸ್ ಆಗಿರ್ಬೋದು, ಶಾರ್ಟ್ ಟ್ರಾವೆಲ್ಸ್ ಅಂತ ಹೇಳ್ತೀವಿ, ಲೋಕಲ್ ಜರ್ನೀಸ್, ತಮ್ಮ ಅಥವಾ ತಂಗಿ ಅಂತ ರೆಪ್ರೆಸೆಂಟ್ ಮಾಡುತ್ತೆ ಮೂರನೇ ಮನೆ. ನಿಮ್ಮ ಒಂದು ಸ್ಪೀಕಿಂಗ್ ಎಬಿಲಿಟಿ ಆಗಿರ್ಬೋದು, ಎಫರ್ಟ್ಸ್ ಆಗಿರ್ಬೋದು, ನೈಬರ್ಸ್ ಅಂದ್ರೆ ಅಕ್ಕಪಕ್ಕ ಮನೆಯವರು ಅಂತ ಹೇಳ್ತೀವಿ, will power ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಮಾನಸಿಕ ಸಾಮರ್ಥ್ಯ ಆಗಿರ್ಬೋದು, ಲೆಟರ್ಸು, ಇಮೇಲ್ಸು, ಎಂಟರ್ಪ್ರಿನರ್ಶಿಪ್ಪು, ಯೂಟ್ಯೂಬು, ವ್ಯಾಪಾರ ಮತ್ತು ಆಕ್ಟಿಂಗ್ ಬಗ್ಗೆ ಮೂರನೇ ಮನೆ ವಿಚಾರಗಳು ಹೇಳ್ತಾ ಹೋಗುತ್ತೆ. ಇವಿಷ್ಟು ವಿಚಾರದಲ್ಲಿ ಏನಾದ್ರೂ ತೊಂದರೆ ಇತ್ತು ಅಥವಾ ನೀವೇನಾದ್ರೂ ಕಲಿಬೇಕು ಅಂತಂದಾಗ ಅದಕ್ಕೆ ಇದು ಸೂಕ್ತ ಸಮಯ ಆಗಿರುತ್ತೆ. ಮುಖ್ಯವಾಗಿ ಉದಾಹರಣೆಯಾಗಿ ಹೇಳ್ಬೇಕು ಅಂತಂದಾಗ, ನನ್ನ ಮಾತು ಎಲ್ಲರೂ ಕೇಳ್ತಾ ಇದ್ರು, ಆದ್ರೆ ಇತ್ತೀಚೆಗೆ ಕೆಲವು ತಿಂಗಳಿಂದ ಯಾರು ನನ್ನ ಮಾತನ್ನ ಕೇಳ್ತಾ ಇಲ್ಲ, ನನ್ನ ಮಾತು ಅಟ್ರಾಕ್ಟಿವ್ ಇಲ್ಲ ಅಂತಂದಾಗ ಕಮ್ಯುನಿಕೇಶನ್ ಬಗ್ಗೆ ನೀವು ಸ್ವಲ್ಪ ಫೋಕಸ್ ಮಾಡಿ ಕೆಲವೊಂದು ಚೇಂಜಸ್ ಅನ್ನ ನೀವು ಮಾಡ್ಕೋಬೇಕಾಗತ್ತೆ ಅಥವಾ ಲ್ಯಾಂಗ್ವೇಜ್ ಅನ್ನ ನೀವು ಚೇಂಜ್ ಮಾಡ್ಬೇಕಾಗತ್ತೆ. ನಿಮ್ಮ ಒಂದು ವ್ಯಾಪಾರ ಸ್ಥಳವನ್ನ ಇನ್ನಷ್ಟು ಇಂಪ್ರೂವ್ ಮಾಡ್ಬೇಕು, ಎಕ್ಸ್ಪ್ಯಾಂಡ್ ಮಾಡ್ಬೇಕು ಅಂತಂದಾಗ ಬೇರೆ ಭಾಷೆಯನ್ನ ಕಲಿತು ನಿಮ್ಮ ಒಂದು ವ್ಯಾಪಾರವನ್ನ ವಿಸ್ತಾರ ಮಾಡ್ಕೋಬೇಕಾಗತ್ತೆ. ಎಲ್ಲೋ ಒಂದು ಕಡೆ ನಿಮ್ಗೆ ಕಾನ್ಫಿಡೆನ್ಸ್ ಇಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ ಅಂತಂದಾಗ, ನಿಮ್ಮ ಒಂದು ಎಫರ್ಟ್ ಯಾವುದು ಕೂಡ ಕೈ ಹಿಡಿತಿಲ್ಲ, ಫಲ ಕೊಡ್ತಿಲ್ಲ ಅಂತಂದಾಗ ಅದರ ಬಗ್ಗೆ ಒಂದು ಕ್ಲಾರಿಟಿ ತಗೋಬೇಕು, ಒಂದು ಗೈಡೆನ್ಸ್ ಅನ್ನ ತಗೊಳ್ಳಿ. ನಂತರ ನೀವು ಒಂದು ಸ್ಕಿಲ್ ಅನ್ನ ತಗೊಂಡು ಕಲಿತು ನೀವು ಒಂದು ಆ ಏನು ಯಾವುದೇ ಒಂದು ಕೆಲಸಕ್ಕೆ ಆಗ್ಲಿ ಪ್ರಯತ್ನ ಮಾಡ್ಬೇಕಾಗತ್ತೆ. ನಂತರ ತಮ್ಮ ಅಥವಾ ತಂಗಿಯ ಒಂದು ಬಾಂಧವ್ಯ ಸರಿ ಇಲ್ಲ ಅಂತಂದಾಗ ಆ ಕಡೆ ನೀವು ಫೋಕಸ್ ಮಾಡ್ಬೇಕಾಗತ್ತೆ. ಮುಂದೆ ಅದರಿಂದ ನಿಮ್ಗೆ ತೊಂದರೆ ಆಗುವ ಸೂಚನೆ ಇರುತ್ತೆ. ನವೆಂಬರ್ ಇಪ್ಪತ್ತೆಂಟರ ಒಳಗೆ ಈ ವಿಷಯದಲ್ಲಿ ನೀವು ಸ್ವಲ್ಪ ತಿದ್ಕೋಬೇಕು, ಕೆಲವೊಂದು ಕರೆಕ್ಷನ್ ಅನ್ನ ನೀವು ಮಾಡ್ಕೋಬೇಕು. ನಂತರ ಸ್ಪೀಕಿಂಗ್, ನೀವು ಮಾತನಾಡ್ತಕ್ಕಂಥ ಕಲೆಯಲ್ಲಿ ಕೆಲವೊಂದು ಚೇಂಜಸ್ ಅನ್ನ ನೀವು ಮಾಡ್ಕೋಬೇಕಾಗತ್ತೆ. ಮಾಡ್ತಕ್ಕಂಥ ಪ್ರಯತ್ನಗಳು ಫಲ ಕೊಡ್ಬೇಕು ಅಂದಾಗೂ ಕೂಡ ನೀವು ಸ್ವಲ್ಪ ಸ್ಕಿಲ್ಫುಲ್ ಆಗಿ ಅದರಲ್ಲಿ ಒಂದು ಶಿಸ್ತಿನಿಂದ ಡಿಸಿಪ್ಲಿನ್ ಇಟ್ಕೊಂಡು ನಂತರ ನೀವು ಎಫರ್ಟ್ ಹಾಕ್ಬೇಕಾಗತ್ತೆ. ಇವಿಷ್ಟು ವಿಚಾರದಲ್ಲಿ ನಿಮ್ಗೆ ಒಂದು ಡಿಸಿಪ್ಲಿನ್ ಇರೋದಿಲ್ಲ, ಶ್ರದ್ಧೆ ಇರೋದಿಲ್ಲ, ಎಲ್ಲೋ ಒಂದ್ ಕಡೆ ಫೋಕಸ್ ಇರೋದಿಲ್ಲ. ಒಂದು ಇವತ್ತು ನಿಮಗೆ ಒಂದ್ ಕಡೆ ಫೋಕಸ್ ಇತ್ತು ಅಂತಂದಾಗ ನಾಳೆ ಫೋಕಸ್ ಇರೋದಿಲ್ಲ. ಈ ರೀತಿ ಕನ್ಫ್ಯೂಷನ್ ಇತ್ತು ಅಂತಂದಾಗ ನೀವು ದೀರ್ಘ ಕಾಲಾವಧಿಯಲ್ಲಿ ನೀವು ಫೋಕಸ್ ಅನ್ನ ಮಾಡ್ಬೇಕಾಗತ್ತೆ. ಶನಿ ದೀರ್ಘಾವಧಿಯ ಒಂದು ಕಾಲಘಟ್ಟವನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಈ ಇಷ್ಟು ವಿಚಾರದಲ್ಲಿ ನೀವೇನಾದ್ರೂ ಎಡವಟ್ಟು ಮಾಡ್ಕೊಂಡಿತ್ತು ಅಂತಂದಾಗ ಆ ವಿಚಾರದಲ್ಲಿ ನೀವು ಸುಮಾರು ದಿನಗಳ ಕಾಲ ಫೋಕಸ್ ಮಾಡ್ಬೇಕಾಗತ್ತೆ. ಫೋಕಸ್ ಮಾಡಿ ನಂತರ ಅದನ್ನ ನೀವು ಕರೆಕ್ಷನ್ ಮಾಡ್ಕೋಬೇಕಾಗತ್ತೆ. Will power ಇಲ್ಲ ಅಂತಂದಾಗ ಜೊತೆಗೆ ಮೆಂಟಲ್ ಸ್ಟ್ರೆಸ್ಸು, ಯಾಕಂದ್ರೆ ಶನಿ ಮೀನ ರಾಶಿಯಲ್ಲಿ ಇದ್ದಾಗ ನಾನು ಅವಾಗ್ಲೇ ಹೇಳಿದ್ದೆ, ನಿಮ್ಮ ಭಾವನೆಗಳು ವೀಕ್ ಆಗ್ತಾ ಹೋಗುತ್ತೆ. ಡಿಪ್ರೆಷನ್ ಆಗಿರ್ಬೋದು, ತುಂಬಾ ಸೆನ್ಸಿಟಿವ್ ಆಗ್ತಾ ಹೋಗ್ತಾರೆ. ಮಾತಿಗೆ ಮುಂಚೆ ಕೋಪ, ಮಾತಿಗೆ ಮುಂಚೆ ಬೇಸರ, ಮಾತಿಗೆ ಮುಂಚೆ ಡಿಪ್ರೆಷನ್ ಅಂತ ಹೋಗ್ತಾರೆ. ಸೊ ಅಲ್ಲಿ ಒಂದು ಆ ಒಂದು ಪರಿಸ್ಥಿತಿ ಸರಿ ಇರೋದಿಲ್ಲ. ಸೊ ಮೆಂಟಲ್ ಸ್ಟ್ರೆಂತ್ ಅನ್ನ ನೀವು ಪಡ್ಕೊಳ್ಳೋದಕ್ಕೋಸ್ಕರ, will power ನೀವು ಗಳಿಸೋದಕ್ಕೋಸ್ಕರ ನೀವು ಪ್ರಿಪೇರ್ ಮಾಡ್ಕೋಬೇಕು. ನೀವು ಮಾತನಾಡ್ತಕ್ಕಂತ ಒಂದು ಶೈಲಿಯನ್ನ ಬದಲಾವಣೆ ಮಾಡ್ಕೊಳ್ಳಿ. ಯಾವ ರೀತಿ ನೀವು ಮೂರನೇ ಮನೆ ವಿಚಾರಗಳನ್ನ ನೀವು ಸರಿಪಡಿಸ್ಕೋಬಹುದು. ಉದಾಹರಣೆಯಾಗಿ ತಮ್ಮ ಅಥವಾ ತಂಗಿಯ ವಿಚಾರದಲ್ಲಿ ಸಂಬಂಧಗಳು ಸರಿ ಇಲ್ಲ ಅಂತಂದಾಗ ಆ ವಿಚಾರದಲ್ಲಿ ನೀವು ಸ್ವಲ್ಪ ಪ್ರಯತ್ನ ಪಟ್ಟು ನಿಮ್ಮ ಒಂದು ಬಾಂಧವ್ಯವನ್ನ ಗಟ್ಟಿಗೊಳಿಸ್ಕೋಬೇಕು. ಕಮ್ಯುನಿಕೇಶನ್ ಅಂತ ಬಂದಾಗ ಬೇರೆ ಬೇರೆ ಲ್ಯಾಂಗ್ವೇಜ್ ಅನ್ನ ನೀವು ಹೆಚ್ಚು ಹೆಚ್ಚು ಬಳಸ್ತಾ ಹೋಗಿ, ಇಂಗ್ಲಿಷು ಅಥವಾ ತೆಲುಗು ಇತ್ಯಾದಿ ಭಾಷೆಗಳಲ್ಲಿ ಮಾತನಾಡ್ತಾ ಹೋಗಿ, ಆ ಬೇರೆ ಬೇರೆ ರಾಜ್ಯದ ಬೇರೆ ಭಾಷೆಯನ್ನ ಮಾತನಾಡ್ತಕ್ಕಂಥ ಜನಗಳ ಒಂದು ಸಂಪರ್ಕವನ್ನ ಮಾಡಿ, ಜೊತೆಗೆ ನಿಮ್ಮ ಒಂದು ಮಾತನಾಡ್ತಕ್ಕಂಥ ಒಂದು ಶೈಲಿಯನ್ನ ನೀವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಹೊಸ ವ್ಯಾಪಾರವನ್ನ, ಎಂಟರ್ಪ್ರಿನರ್ಶಿಪ್ ಅನ್ನ ನೀವು ಪ್ರಾರಂಭ ಮಾಡ್ತಾ ಇದ್ರೆ ಸರಿಯಾಗಿ ಪ್ಲಾನಿಂಗ್ ಅನ್ನ ಮಾಡಿಕೊಂಡು ತಮ್ಮ ಅಥವಾ ತಂಗಿಯ ಒಂದು ಸಪೋರ್ಟ್ ಅನ್ನ ನೀವು ತಗೊಂಡು ಕಮ್ಯುನಿಕೇಶನ್ ನ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಬೇರೆ ಬೇರೆ ಲ್ಯಾಂಗ್ವೇಜ್ ಅನ್ನ ಕಲಿತು ಆ ನಂತರ ನೀವು ಆಕ್ಟಿಂಗ್ ಆಗಿರ್ಬೋದು ಅಥವಾ ವ್ಯಾಪಾರಕ್ಕೆ ಆಗಿರ್ಬೋದು ಅಥವಾ ಎಂಟರ್ಪ್ರಿನರ್ಶಿಪ್ ಆಗಿರ್ಬೋದು ಅಥವಾ ಯೂಟ್ಯೂಬು, ಫೇಸ್ಬುಕ್ ಆಗಿರ್ಬೋದು, ನೀವು ಸ್ವಲ್ಪ ಬೆಳವಣಿಗೆ ಕಾಣೋದಕ್ಕೆ ಬೇರೆ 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 ಲ್ಯಾಂಗ್ವೇಜ್ ಅಲ್ಲಿ ನೀವು ಪ್ರಯತ್ನವನ್ನ ಮಾಡ್ಬೇಕಾಗಿರತ್ತೆ. ಜೊತೆಗೆ ನಿಮ್ಮ ಒಂದು ಸ್ಪೀಕಿಂಗ್ ಒಂದು ಸ್ಟೈಲ್ ಅನ್ನ ನೀವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀವು ನಿಮ್ಮ ಒಂದು ಎಫರ್ಟ್ ಅಲ್ಲಿ ಕೆಲವೊಂದು ಚೇಂಜಸ್ ಅನ್ನ ಮಾಡ್ಕೊಂಡಾಗ ಈ ಮೂರನೇ ಮನೆಯ ಯಾವುದೇ ವಿಚಾರದಲ್ಲಾಗ್ಬೋದು ನೀವು ಪ್ರಯತ್ನದಲ್ಲಿ ಸಫಲರಾಗ್ಬೋದು. ನಂತರ ಶನಿಯ ಒಂದು ಹತ್ತನೇ ದೃಷ್ಟಿ ನಿಮ್ಮ ಒಂದು ಆರನೇ ಮನೆ ಮೇಲೆ ಬಿದ್ದಿರ್ತಕ್ಕಂಥದ್ದು, ಅಂದ್ರೆ ಧನು ರಾಶಿ ಮೇಲೆ. ಧನುಸ್ಸು ರಾಶಿ ನಿಮಗೆ ಆರನೇ ಮನೆ ಆಗುತ್ತೆ. ಸೊ ಆರನೇ ಮನೆ ವಿಚಾರ ಅಂತ ನೋಡಿದಾಗ ಹೊಟ್ಟೆ ಆಗಿರ್ಬೋದು, ನಿಮ್ಮ ಒಂದು ಡೈಲಿ ರೂಟೀನ್ ಆಗಿರ್ಬೋದು, ದಿನಚರಿ ಅಂತ ಹೇಳ್ತೀವಿ, ಜಾಬು ಅಥವಾ ಸರ್ವಿಸ್ ಓರಿಯೆಂಟೆಡ್ ಜಾಬ್ ಅಂತ ಹೇಳ್ತೀವಿ, ಸಾಲ ಆಗಿರ್ಬೋದು, ರೋಗ, ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಶತ್ರುಗಳು, ಹಾರ್ಡ್ ವರ್ಕ್ ಅಂತ ಹೇಳ್ತೀವಿ, ಕೋರ್ಟ್ ಕೇಸಸ್ ಅಥವಾ ಲಿಟಿಗೇಷನ್ಸ್, ಕಾಂಪಿಟಿಷನ್ ಆಗಿರ್ಬೋದು, ಅಂದ್ರೆ ಸ್ಪರ್ಧಾತ್ಮಕ ಆ ಒಂದು ಪರೀಕ್ಷೆ ಆಗಿರ್ಬೋದು ಅಥವಾ ಇನ್ನಿತರೆ ಒಂದು ಕಾಂಪಿಟಿಷನ್ ಆಗಿರ್ಬೋದು, ಹೀಲಿಂಗ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಸ್ಟ್ರಗಲ್ಸ್ ಅಂತ ಹೇಳ್ತೀವಿ, ಸ್ಟ್ರೆಸ್ ಅಂತ ಹೇಳ್ತೀವಿ. ನಿಮ್ಮ ಒಂದು ಫಿಸಿಕಲ್ ಫಿಟ್ನೆಸ್, ಬಾಡಿ ಫಿಟ್ನೆಸ್ ಬಗ್ಗೆ ಇದು ಹೇಳುತ್ತೆ. ಇವಿಷ್ಟು ವಿಚಾರದಲ್ಲಿ ನೀವೇನಾದ್ರೂ ತೊಂದರೆಗಳನ್ನ ಅನುಭವಿಸ್ತಿತ್ತು ಅಂತಂದಾಗ, ಪರಿಸ್ಥಿತಿ ಸರಿ ಸರಿ ಇಲ್ಲ ಅಂತಂದಾಗ, ಡಿಸಿಪ್ಲಿನ್ ಇಲ್ಲ ಅಂತಂದಾಗ, ಉದಾಹರಣೆಯಾಗಿ ನಿಮ್ಮ ದಿನಚರಿಯಲ್ಲಿ ಡಿಸಿಪ್ಲಿನ್ ಇಲ್ಲ, ಆರೋಗ್ಯಕರ ಆಹಾರವನ್ನ ನೀವು ಸೇವನೆ ಮಾಡ್ತಿಲ್ಲ ಅಂತಂದಾಗ, ಮತ್ತು ದೇಹದ ವಿಚಾರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ದೇಹಕ್ಕೆ ವ್ಯಾಯಾಮವನ್ನ ಕೊಡ್ತಿಲ್ಲ, ಸೋಂಬೇರಿತನ ಜಾಸ್ತಿ ಆಗ್ತಾ ಇದೆ, ಹೊಟ್ಟೆ ಸಮಸ್ಯೆ ಇದೆ, ಹೊಟ್ಟೆ ಕಡೆ ನೀವು ಗಮನ ಕೊಡ್ತಿಲ್ಲ ಅಂತಂದಾಗ ಈ ಕೂಡಲೇ ನೀವು ಈ ವಿಷಯದಲ್ಲಿ ನೀವು ತಿದ್ಕೋಬೇಕಾಗತ್ತೆ, ಕರೆಕ್ಷನ್ ಅನ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಒಂದು ಡೈಲಿ ರೂಟೀನಲ್ಲಿ ಒಂದು ಡಿಸಿಪ್ಲಿನ್ ಇಟ್ಕೊಳ್ಳಿ, ಒಂದು ಟೈಮ್ ಟೇಬಲ್ ಅನ್ನ ಮೇಂಟೈನ್ ಮಾಡ್ತಾ ಹೋಗಿ. ಜಾಬ್ ಮತ್ತೆ ಸರ್ವಿಸ್, ನೀವು ಜಾಬ್ ಬಗ್ಗೆ ಸ್ವಲ್ಪ ಫೋಕಸ್ ಮಾಡ್ಬೇಕು. ಎಲ್ಲೋ ಒಂದು ಕಡೆ ತೊಂದರೆ ಆಗುವ ಸಾಧ್ಯತೆ ಇರುತ್ತೆ ಅಥವಾ ಈ ಹಿಂದೆ ನಿಮ್ಗೆ ತೊಂದರೆ ಆಗ್ತಿರುತ್ತೆ. ಸೊ ಆ ತೊಂದರೆಯಿಂದ ನೀವು ಹೊರ ಬರೋದಕ್ಕೆ ಸ್ವಲ್ಪ ನೀವು ಜಾಬ್ ಕಡೆ ಫೋಕಸ್ ಕೊಟ್ಟು ಏನೇ ಹೆಲ್ತ್ ಇಶ್ಯೂಸ್ ಇದ್ರೂ ಅದನ್ನ ಕ್ಲಿಯರ್ ಮಾಡ್ಕೊಂಡು ನಂತರ ನೀವು ಜಾಬ್ ಮೇಲೆ ಫೋಕಸ್ ಮಾಡಿ.
ಏನೇ ಸಮಸ್ಯೆ ಇದ್ರೂ ನೀವು ನಿವಾರಣೆ ಮಾಡ್ಕೋಬೇಕಾಗತ್ತೆ. ಶತ್ರುಗಳ ಕಾಟ ಏನಾದ್ರೂ ಇತ್ತು ಅಂತಂದಾಗ, ಕೋರ್ಟ್ ಕೇಸ್ ಏನಾದ್ರೂ ಇತ್ತು ಅಂತಂದಾಗ ಅದ್ರ ಕಡೆ ನೀವು ಸ್ವಲ್ಪ ಗಮನ ಕೊಡ್ಬೇಕು. ಇಲ್ಲವಾದಲ್ಲಿ ನಿಮಗೆ ಜಯ ನಿಮ್ಮ ಕಡೆ ಒಲಿದು ಬರೋದು ತುಂಬಾ ಕಷ್ಟ ಆಗುತ್ತೆ. ಶತ್ರುಗಳ ಮೇಲೆ ಆಗಿರ್ಬೋದು ಅಥವಾ ಕೋರ್ಟ್ ಕೇಸ್ ಮೇಲೆ ಆಗಿರ್ಬೋದು, ಜಯ ನಿಮಗೆ ತುಂಬಾ ನಿಧಾನ ಆಗುತ್ತೆ. ಸ್ಟ್ರೆಸ್ ಇತ್ತು ಅಂತಂದಾಗ, ಫಿಸಿಕಲಿ ನೀವು ಸ್ವಲ್ಪ ವೀಕ್ ಇದ್ರಿ, ಎಲ್ಲೋ ಒಂದು ಕಡೆ ದೇಹ ತುಂಬಾ ಭಾರ ಆಗ್ತಿದೆ, ಹೊಟ್ಟೆ ಉಬ್ಬರ ಆಗ್ತಿದೆ ಅಂತಂದಾಗ ಸರಿಯಾದ ರೀತಿಯಲ್ಲಿ ಆ ಆರೋಗ್ಯಕರ ಆಹಾರವನ್ನ ಸೇವನೆ ಮಾಡ್ತಾ ಹೋಗಿ, ಮನೆ ಮಟ್ಟಿನ ಆಹಾರವನ್ನ ಶಿಸ್ತಿನಿಂದ ನೀವು ಸೇವನೆ ಮಾಡ್ತಾ ಹೋಗಿ, ಹೊಟ್ಟೆಯ ಕಡೆ ನೀವು ಸ್ವಲ್ಪ ಫೋಕಸ್ ಮಾಡ್ಬೇಕಾಗತ್ತೆ. ಜಾಬಲ್ಲಾಗ್ಬೋದು ಅಥವಾ ಮನೇಲಾಗ್ಬೋದು, ಕೆಲಸ ಜಾಸ್ತಿ ಆಗಿ ಒತ್ತಡ ಜಾಸ್ತಿ ಆಗ್ತಿತ್ತು ಅಂತಂದಾಗ ನೀವು ಎಷ್ಟು ಕೆಲಸ ಮಾಡಿರ್ತೀರ ಅದಕ್ಕೆ ತಕ್ಕಂತೆ ಸ್ವಲ್ಪ ರೆಸ್ಟ್ ಅನ್ನು ಕೂಡ ನೀವು ನಿಮ್ಮ ದೇಹ ಮನಸ್ಸಿಗೆ ಕೊಡ್ಬೇಕಾಗತ್ತೆ. ಆಗ ಮಾತ್ರ ಈ ಹೊಟ್ಟೆ ಅಥವಾ ಏನೇ ಹೆಲ್ತ್ ಇಶ್ಯೂಸ್ ಇದ್ರೂ ಕೂಡ ನೀವು ಅದರಿಂದ ಹೊರಬರಕ್ಕೆ ಸಾಧ್ಯವಾಗತ್ತೆ. ಜಾಬಲ್ಲಿ ನಿಮ್ಗೆ ಫೋಕಸ್ ಕೊಡ್ಲಿಕ್ಕೆ ಸಾಧ್ಯವಾಗತ್ತೆ. ಸಾಲ ಏನಾದ್ರೂ ಇತ್ತು ಅಂತಂದಾಗ ಆ ಸಾಲವನ್ನ ತೀರ್ಸೋದಕ್ಕೆ ನೀವು ಪ್ರಯತ್ನವನ್ನ ಈ ಕೂಡ್ಲೆ ಅದಕ್ಕೇನೇನ್ ಬೇಕು ಒಂದು ಪ್ಲಾನಿಂಗ್ ಅನ್ನ ನೀವು ಮಾಡ್ಕೊಂಡು ಸಾಲವನ್ನ ತೀರ್ಸ್ಬೇಕಾಗತ್ತೆ. ಇವಿಷ್ಟು ವಿಚಾರದಲ್ಲಿ ನಿಮ್ಮನ್ನ ನೀವು ತಿದ್ಕೊಳ್ಳೋಕೆ ಶನಿ ವಕ್ರಿಯಾಗಿರ್ತಕ್ಕಂಥದ್ದು. ಸೊ ಇವಿಷ್ಟು ವಿಚಾರದಲ್ಲಿ ನಿಮ್ಮನ್ನ ನೀವು ಕರೆಕ್ಷನ್ ಮಾಡ್ಕೊಂಡಾಗ, ಸರಿ ಮಾಡ್ಕೊಂಡಾಗ, ನೀವು ಸ್ವಲ್ಪ ದೀರ್ಘ ಕಾಲಾವಧಿಯಲ್ಲಿ ಸ್ವಲ್ಪ ಫೋಕಸ್ ಕೊಟ್ಟಾಗ, ನಂತರ ಶಿಸ್ತುಬದ್ಧವಾಗಿ ನೀವು ಮುನ್ನಡೆದಾಗ ಇವಿಷ್ಟು ವಿಚಾರದಲ್ಲಿ ನಿಮಗೆ ಲಾಭವಿರುತ್ತೆ. ಇಲ್ಲವಾದಲ್ಲಿ ನಿಮಗೆ ಮುಂದೆ ಶನಿ ಯಾವಾಗ ವಕ್ರವನ್ನ ಬಿಡ್ತಾನೆ ನವೆಂಬರ್ ಇಪ್ಪತ್ತೆಂಟರ ನಂತರ ಇವಿಷ್ಟು ವಿಚಾರದಲ್ಲಿ ನಿಮಗೆ ಹಿನ್ನಡೆ ಅಂತಾನೆ ಹೇಳ್ಬೋದು. ಸೊ ಇವಿಷ್ಟು ಕರ್ಕಾಟಕ ರಾಶಿಯವರ ಶನಿಯ ವಕ್ರಫಲ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಂಹ ರಾಶಿಯವರ ಒಂದು ಶನಿಯ ವಕ್ರಫಲ ಹೇಗಿದೆ ಅಂತ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.